ತಮ್ಮನ್ನೆಲ್ಲ ಭೇಟಿ ಮಾಡ್ತಿರೋದು ಸ್ವಲ್ಪ ತಡವಾಗಿದೆ ದಯವಿಟ್ಟು ನಮ್ಮ ಟೀಮ್ ಕಡೆಯಿಂದ ಎಲ್ಲರೂ ಆಗಿ ಹೇಳ್ತಿದ್ವಿ ನಾವೆಲ್ಲ ಯಾಕೆಂದ್ರೆ ಒಂದಿಷ್ಟು ಟೆಕ್ನಿಕಲ್ ಇಶ್ಯೂ ಅದಾದ್ಮೇಲೆ ನಾವು ತರ್ಟಿತ್ ಬರಬೇಕು ಅಂತ ಪ್ಲಾನ್ ಮಾಡಿದ್ವಿ ಆ ಗೊತ್ತಿರೋ ಹಾಗೆ ನಮ್ಮ ದೇಶಕ್ಕಿಂತ ದೊಡ್ಡದು ಇಲ್ಲ ಯಾವ್ದು ಇಲ್ಲ ಅಂತ ಹೇಳಿ ನಮ್ಮ ಸಿನಿಮಾ ಎಲ್ಲ ಸ್ಟಾಪ್ ಬಂದು ನಾವು ಮೇಕಿಂಗ್ ವಿಡಿಯೋ ಲಾಂಚ್ ಮಾಡಿದ್ವಿ ಅದ್ರಲ್ಲಿ ಡೇಟ್ ಹಾಕಿದ್ವಿ ಗೊತ್ತಾದ್ಮೇಲೆ ಈ ತರದೆಲ್ಲ ಒಂದು ಸಿಚುವೇಶನ್ ಸ್ಟಾರ್ಟ್ ಆದ್ಮೇಲೆ ಸರಿ ಬೇಡ ಸಿನಿಮಾ ಸ್ಟಾಪ್ ಮಾಡ್ಬೇಡ ಅಂತ ಹೇಳಿ ಎಲ್ಲ ಪಬ್ಲಿಕ್ಸ್ ಎಲ್ಲ ಸ್ಟಾಪ್ ಮಾಡಿ ಮುಂದಕ್ಕೆ ಯಾವಾಗ್ಲಾದ್ರೂ ನೋಡೋಣ ಇಲ್ಲ ಮುಂದಕ್ಕೆ ಅಂತ ಬಟ್ ಪಾಪ ಅದಕ್ಕೆ ನಮ್ಮ ನಿರ್ಮಾಪಕರು ಅಷ್ಟು ಸಪೋರ್ಟ್ ಮಾಡೋದು ಯಶ್ವಾಣ ಥ್ಯಾಂಕ್ ಯು ಸೋ ಮಚ್ ಅಂಡ್ ಸುಮಂತ್ ಅವರಲ್ಲ ಎಲ್ಲ ದಿಸ್ ಇಸ್ ಬೇಸಿಕಲಿ ಇವಾಗ ನೀವು ಹೇಳಿದ್ರಲ್ವ ಕಲ್ಸಲ್ಲಿ ಕೂತಿದೆ ಅಂತ ನಮಗೆ ಟು ಬಿ ಫ್ರ್ಯಾಂಕ್ ನಾವು ಹೀರೋ ಅಂತೆಲ್ಲ ಹೇಳಿದ್ರು ನಮ್ಗೆ ನಿಜವಾಗ್ಲೂ ಅದೆಲ್ಲ ಇಷ್ಟ ಆಗಲ್ಲ ಬಟ್ ಒಬ್ಬ ಟೆಕ್ನಿಷಿಯನ್ ಆಗಿ ಕೆಲಸ ಮಾಡ್ಬೇಕು ಒಂದು ಒಬ್ಬ ಆಕ್ಟರ್ ಆಗಿ ನಮ್ಮ ಟೀಮ್ ಎಷ್ಟು ಅಂದ್ರೆ ನಮ್ಮ ಡೈರೆಕ್ಟರ್ ಆಗ್ಲಿ ಥ್ಯಾಂಕ್ ಯು ನವೀನ್ ಸರ್ ನನಗೆ ಪದೇ ಪದೇ ಹೇಳೋಕೆ ಇಷ್ಟ ಪಡ್ತೀನಿ ಯಾಕಂದ್ರೆ ಒಬ್ಬ ಡೈರೆಕ್ಟರ್ ಆಗ್ಲಿ ಆ ನನ್ನ ನನ್ನ ಈಗ ಯಾರು ಇನ್ವಾಲ್ವ್ಮೆಂಟ್ ಬೇಡ ಯಾರು ಬರಬಾರ್ದು ನಾನ್ ಮಾಡಿದ ಕ್ಯಾರೆಕ್ಟರ್ ಅಂತ ತುಂಬಾ ಒಂದು ನಾನು ನೋಡ್ಲಿ ನನ್ನ ಒಂದು ಇದರಲ್ಲಿ ನೋಡಿದ್ದೀನಿ ಬಟ್ ಯಾವುದೇ ಪಾಸಿಟಿವ್ ಆಗ್ಲಿ ನಾನು ಅಂತ ಯಾರೇ ಆಗ್ಲಿ ಈಗ ಮೋಹನ್ ಅವರಾಗಲಿ ಕಿರಣ್ ಆಗ್ಲಿ ಒಂದು ನಿಷ್ಟ ಜನ ಎಲ್ಲರೂ ಹೇಳಿದಾಗ ಅವರು ತಗಂತಿದ್ದಾರೆ ಆ ಒಂದು ಓಹೋ ಹೌದಾ ಕರೆಕ್ಟ್ ನಾವು ಚೇಂಜ್ ಮಾಡ್ಕೊಬಹುದು ಇದು ನಿಮಗೆ ಇರುತ್ತೆ ಅಂತ ಹೇಳಿ ಆ ಇದು ನನಗೆ ನನ್ನ ಸಿನಿ ಸಿನಿキャリアನಲ್ಲಿ ನನ್ನ ಸಿನಿ ಜರ್ನಿನಲ್ಲಿ ಇದು ಬಹಳ ಇಂಪಾರ್ಟೆಂಟ್ ಆದ ಒಂದು ಸಿನಿಮಾ ನನಗೆ ಒಬ್ಬ ನಟನಾಗಿ ನಾನು ಪರಿವರ್ತನೆ ಆಗಬೇಕು ನನಗೆ ಅವಕಾಶಗಳು ಬರಬೇಕು ಅಂತ ಆಕ್ಷನ್ ಚೆನ್ನಾಗಿ ಮಾಡ್ತೀನಿ ಅದಾದಮೇಲೆ ನನ್ನ ಆಕ್ಷನ್ ಅಲ್ಲಿ business ಇದೆ ಅನ್ನೋದು அந்த நவீன் ரெடி சார் வந்து ಸೊ ಟು ಬಿ ಫ್ರಾಂಕ್ ನನಗಿಂತ ಬಿಫೋರ್ ಒಂದಿಷ್ಟು ಜನ ಹೀರೋಸ್ ಹತ್ರ ಹೋಗಿದ್ದಾರೆ ಅವರು ಈ ಕತೆ ತಗೊಂಡು ಹೋಗಿದ್ದಾಗ ಹ್ಯಾಂಗ್ ಮ್ಯಾನ್ ಕ್ಯಾರೆಕ್ಟರ್ ಅಂದ್ರೆ ನಮ್ಗೆಲ್ಲ ಈ ನಾನು ಒಂದು ಒಂದಿಷ್ಟು ಸರ್ವೇ ಮಾಡಿದ್ವಿ ನಾವೆಲ್ಲ ಇಷ್ಟು ಒಂದು ಹೋಮ್ವರ್ಕ್ ಮಾಡಿದಾಗ ನನಗೆಲ್ಲೂ ಕಾಣಿಸಿಲ್ಲ ಅಂದ್ರೆ ಕನ್ನಡದಲ್ಲಿ ನಮಗೆ ಹ್ಯಾಂಗ್ ಮ್ಯಾನ್ ಹೀರೋ ಹ್ಯಾಂಗ್ ಮ್ಯಾನ್ ಆಗ ಒಂದು ಸಬ್ಜೆಕ್ಟ್ ಎಲ್ಲೂ ಕಾಣಿಸಿರ್ಲಿಲ್ಲ ಅಹ್ ಅಲ್ಲೇನಾಗುತ್ತೆ ಅಂದ್ರೆ ಇಲ್ಲ ವಿಭಿನ್ನವಾಗಿದೆಯಲ್ಲ ಅನುಭವ ತುಂಬಾ ಇಷ್ಟ ಆಯ್ತು ನಾವೆಲ್ಲ ಸೇರಿ ಹೋಮ್ ವರ್ಕ್ ಮಾಡಿ ಇಲ್ಲ ಮಾಡೋಣ ಈ ಸಿನಿಮಾ ಮಾಡೋಣ ಅಂತ ಹೇಳಿ ಅದಾದ್ಮೇಲೆ ಆಗಿದ್ದು ಅದಾದ್ಮೇಲೆ ಅವರಾಗ್ಲಿ ಸುಮಂತ್ ಅವರಾಗ್ಲಿ ಎಲ್ಲ ಒಂದು ಟೀಮ್ ಅಪ್ ಆಗಿ ಸೇರ್ಕೊಂಡು ನಮಗೆ ಇಲ್ಲಿ ಪ್ಲಸ್ ತುಂಬಾ ಪ್ಲಸ್ ಅಂದ್ರೆ ಬಾಲಕೃಷ್ಣ ತೋಟ ಅವರು ನಮ್ಮ ಕ್ಯಾಮರಾಮನ್ ಬಾಲಕೃಷ್ಣ ಅವರು ಅವರು ಒಂದು ಅವರ ಕೈ ಕೆರಟ ಆಗಲಿ ಅವರು ಸೆಂಡ್ ಸರ್ ಹತ್ರ ಅಂದ್ರೆ ಒನ್ ಆಫ್ ದಿ ಗ್ರೇಟೆಸ್ಟ್ ಕ್ಯಾಮರಾಮನ್ ಅವರ ಒಂದು ಬೆರಗಡೆ ಪಡಿದಂತ ಬಾಲಾ ಅವರು ಅವರು ಒಂದು ಒಂದಿಷ್ಟು ನಮಗೆ ಪ್ಲಸ್ ಆಗಿ ಇಡೀ ಸಿನಿಮಾ ಒಂದ್ ಕಡೆ ಆದ್ರೆ ನನ್ನ ಪರ್ಫಾರ್ಮೆನ್ಸ್ ಆಗಲಿ ಎಲ್ಲರೂ ಒಂದ್ ಕಡೆ ಆದ್ರೆ ಪ್ರತಿಯೊಂದ್ರುತ್ತೆ ತುಂಬಾ ಚೆನ್ನಾಗಿ ಒಂದಿಷ್ಟು ಖಂಡಿತ ಹೇಳ್ತಿದ್ದೆ ಅವ್ರಿಗೆ ಈ ಸಿನಿಮಾ ಒಂದಿಷ್ಟು ಬೇರೆ ಲ್ಯಾಂಗ್ವೇಜಸ್ ಏನಾದರೂ ಡಬ್ ಆಯ್ತು ಅಂದ್ರೆ ಇಲ್ಲಿಂದ ಫಸ್ಟ್ ಹೋಗೋದು ಪ್ರತಿಯೊಬ್ಬನ ಅಂತ ಹೇಳಿ ಫಸ್ಟ್ ಅವರು ಅವ್ರನ್ನ ಆಯ್ಕೆ ಮಾಡಿಕೊಂಡ್ರೆ ಅಷ್ಟು ಚೇಂಜ್ ಓವರ್ ಅಂಡ್ ನಾವು ನಾವು ಬಿಡಿ ಎಲ್ಲರೂ ನೋಡ್ತಾ ನಮಗೆ ಅದೊಂದು ಬ್ಲಾಕ್ ಆಗ್ಬಿಡುತ್ತೆ ಬಟ್ ಒಂದಿಷ್ಟು ಜನ ಬಂದು ಹೇಳಿದಾಗ ಫಸ್ಟ್ ಮ್ಯೂಸಿಕ್ ಅದ್ಭುತವಾಗಿ ಮಾಡಿದ್ದಾರೆ ಅಂತ ಹೇಳಿ ಒಂದಿಷ್ಟು ಚೇಂಜ್ ಓವರ್ ಆಗಲಿ ಅಂಡ್ ಎಕ್ಸಾಕ್ಟ್ ಆಗಿ ಆ ಒಂದು ಎಂಬತ್ತರಿಂದ ಎಂಬತ್ತಾರ ಒಂದು ದಶಕದಲ್ಲಿ ಏನ್ ನಡೆಯುತ್ತೆ ಆ ಒಂದು ಕಾಲಘಟ್ಟದಲ್ಲಿ ಯಾವ ತರ ಇನ್ಸ್ಟ್ರೂಮೆಂಟ್ಸ್ ಆಗಲಿ ಲೇಯರ್ಸ್ ಆಗಲಿ ಎಲ್ಲರೂ ಆ ಥರ ಕೊಟ್ಟಿದ್ದಾರೆ ಥ್ಯಾಂಕ್ ಯು ಸೋ ಮಚ್ ಅಹ್ ಅಂಡ್ ಸಿ ಜಿ ಒಂದು ಮೂವತ್ಹ್ ಆರು ನಿಮಿಷದಿಂದ ಒಂದು ಮೂವತ್ ಏಳು ನಿಮಿಷದವರೆಗೂ ಜಿ ಕೆಲಸಗಳು ಆಗತ್ತೆ ಈ ಸಿನಿಮಾದಲ್ಲಿ ಸಿ ಜಿ ಬರುತ್ತೆ ಅಂದ್ರೆ ಬಿಕಾಸ್ ನಮ್ಗೆ ಆ ಕಾಲಘಟ್ಟದಲ್ಲಿ ಇರಬೇಕಾಗಿತ್ತು ನಮ್ಗೆ ಇದಿಲ್ಲ ಅಂದ್ರೆ ನಮ್ಗೆ ನಮ್ಮ ಪ್ರಾಪರ್ಟೀಸ್ ಇಲ್ಲ ಅಂಡ್ ರೋಡ್ಸ್ ಆಗ್ಲಿ ಅಥವಾ ವಾಲ್ ಆಗ್ಲಿ ಎಲ್ಲಾನು ಕ್ರಿಯೇಟ್ ಮಾಡ್ಬೇಕಾಗಿತ್ತು ಕೆಲವು ವಿರೇಜ್ ಮಾಡಬೇಕಾಗಿತ್ತು ಒಂದಿಷ್ಟು ಸಿಗಿ ಕೆಲಸಗಳು ಇತ್ತು ಇವತ್ತು ನೋಡ್ಬು ನಾವ್ ನೋಡ್ಲಿಲ್ಲ ಅಂದ್ರೆ ಎಲ್ಲೋ ಕಡೆ ಯಾರೋ ಬಂದು ಕಮೆಂಟ್ ಹಾಕ್ತಾರೆ ಈಗ ನೋಡ್ರ ಒಂದ್ ಎಜ್ಜಲ್ಲಿ ಏನೋ ಒಂದ್ ಕಾಣಿಸ್ತಿದೆ ಅಂತ ನಾವು ಇಷ್ಟು ಕಣ್ಗಳನ್ನ ತಪ್ಪಿಸಿ ಅದ್ರ ಸಂಗಮೇಶ್ವರ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಥ್ಯಾಂಕ್ ಯು ಸೊ ಮಚ್ ಮುಂದಿನ ಸಿನಿಮಾ ಬಲರಾಮಗು ಅವರೇ ಸಿದ್ಧಿ ಮಾಡ್ತಿದ್ದಾರೆ ಥ್ಯಾಂಕ್ ಯು ಅಂಡ್ ಸೋನಾಲ್ ಸ್ಪೀಕಿಂಗ್ ಅಬೌಟ್ ಸೋನಾಲ್ ಸೋನಾಲ್ ಸರ್ ಅವ್ರು ಈಗ ಬೇಡ ಬೇಡ ಅಂತಿದೆ ಒನ್ ಆಫ್ ಮೈ ವೆರಿ ಗುಡ್ ಫ್ರೆಂಡ್ ಅಂಡ್ ರಾಬರ್ಟ್ ರಾಘವ ಅಂಡ್ ತಾನು ಅಲ್ಲಿಂದ ಕಂಟಿನ್ಯೂ ಆಗ್ಬೇಕು ನನ್ ಸಿನಿಮಾಗಳು ಬರ್ತಿತ್ತು ಅದಾದ್ಮೇಲೆ ಒಂದಿಷ್ಟು ನಮ್ಮ ನಮ್ಮ ಒಂದು ಜೋಡಿ ಜೋಡಿ ಅಲ್ಲಿಂದ ಒಂದಿಷ್ಟು ಒಳ್ಳೊಳ್ಳೆ ಸಿನಿಮಾಗಳು ಬರ್ತಿತ್ತು ನಮ್ಗೆ ಇಲ್ಲ ಬೇರೆ ಯಾವ್ದಾದ್ರು ಮಾಡಬೇಕು ನಿಮ್ಗೆ ಯಾವ್ದಾದ್ರು ಒಳ್ಳೆ ಸ್ಕ್ರಿಪ್ಟ್ ಸಿಕ್ಕರೆ ಹೇಳಿ ನಮ್ಗೆ ನನ್ಗೆ ಏನಾದ್ರು ಒಳ್ಳೆ ಸ್ಕ್ರಿಪ್ಟ್ ಆ ಟೈಮಲ್ಲಿ ನನಗೆ ನವೀನ್ ರೆಡ್ಡಿ ಅವರು ಬರ್ತಾರೆ ಬಂದ ಸ್ಕ್ರಿಪ್ಟ್ ಬಗ್ಗೆ ಹೇಳ್ತಾರೆ ಒಂದು ಆಪ್ಷನ್ ಅಲ್ಲಿ ಏನ್ ಹೇಳ್ತೀನಿ ಅಂದ್ರೆ ಡೈರೆಕ್ಟರ್ ನೀವು ಎಲ್ಲ ನಿಮ್ ನಿಮ್ಮ ಮೈಂಡ್ ಅಲ್ಲಿ ಯಾರು ಇದ್ದಾರೆ ಎಲ್ಲ ಎಲ್ಲರ ಅಪ್ರೋಚ್ ಮಾಡಿ ಆ ಒಂದು ಲಾಸ್ಟ್ ಆಪ್ಷನ್ ಹೇಳಿ ಸೊನಾಲ್ ಅವರಿದ್ದಾರೆ ಅಂದ್ರೆ ಲಾಸ್ಟ್ ಅಂದ್ರೆ ಬೇಜಾರು ಮಾಡಿಕೊಡಿ ಲಾಸ್ಟ್ ಅಂತ ಅಂದ್ರೆ ಅವ್ರ ಮೈಂಡ್ ಅಲ್ಲಿ ಇರುತ್ತೆ ಯಾವತ್ತೂ ನಾನು ಇನ್ವಾಲ್ವ್ ಆಗಲ್ಲ ಅಂದ್ರೆ ಕಾಸ್ಟಿಂಗ್ ಅಲ್ಲಿ ಇನ್ವಾಲ್ವ್ ಆಗಲ್ಲ ಈ ತರ ಇದೆ ಅಂತ ನಿಮ್ಗೆ ಅವ್ರ ಬುಕ್ ಸಬ್ಜೆಕ್ಟ್ ಹೇಳಿದ ತಕ್ಷಣ ನಾನು ಫಸ್ಟ್ ಕಾಲ್ ಮಾಡಿ ಹೇಳ್ತಾರೆ ಬ್ಯೂಟಿಫುಲ್ ಸ್ಕ್ರಿಪ್ಟ್ ಸರ್ ವಾಟರ್ ಸ್ಕ್ರಿಪ್ಟ್ ಬ್ಯೂಟಿಫುಲ್ ಆಗಿದೆ ತುಂಬಾ ಚೆನ್ನಾಗಿದೆ ಸ್ಕ್ರಿಪ್ಟ್ ಇದು ಅಂತ ನಾನು ಇಮಿಡಿಯೇಟ್ ಆಗಿ ಮಾಡ್ತೀನಿ ಅಂತ ಹೇಳಿ ಅದಾದ್ರೆ ಅಲ್ಲಿಂದ ಡಿ ಗ್ಲಾಮರ್ ನಾವು ಏನು ರಾಬರ್ಟ್ ಅಲ್ಲಿ ಯಾವ ಇಷ್ಟು ಗ್ಲಾಮರ್ ಆಗಿ ಅಷ್ಟೇ ಡಿ ಗ್ಲಾಮರ್ ಆಗಿ ಮಾಡಲಿ ಅಂಡ್ ಥ್ಯಾಂಕ್ ಯು ಸೋ ಮಚ್ ಒಬ್ರು ಒಳ್ಳೆ ಫ್ರೆಂಡ್ ನಂಗೆ ಒಂದು ಒಳ್ಳೆ ಫ್ರೆಂಡ್ ಅವರು ನನಗೆ ಪ್ರಯಾಣ ಮಾಡಿದಾಗ ಆ ಕೆಮಿಸ್ಟ್ರಿ ತುಂಬಾ ಚೆನ್ನಾಗಿ ಕಾಣಿಸ್ತದೆ ದಟ್ ವಾಸ್ ವೆರಿ ನಮ್ಗೆ ಒಂದು ಕೆಮಿಸ್ಟ್ರಿ ಇವರಾಗ್ಲಿ ತರುಣ್ ಸುಧೀರ್ ಅವರಾಗ್ಲಿ ಅಂಡ್ ಅಮ್ಮ ಆಗಲಿ ಅಂದ್ರೆ ತರುಣ್ ತಾಯಿಯವರು

ಅದು ತುಂಬಾ ನನಗೆ ಇಂಪ್ರೆಸ್ ಆಗಿತ್ತು ಅಂದ್ರೆ ಲೈಫ್ ನ ಈ ತರ ನೀವು ಜರ್ನಿನ ಈ ತರನು ಒಂದು ಒಂದಿಷ್ಟು ನೋಡಿದ್ದೇನೆ ಅಂತ ಹೇಳಿ ನಾನು ತುಂಬಾನೇ ನೋಡಿದ್ದೀನಿ ಲೈಫ್ ಜರ್ನಿ ತುಂಬಾನೇ ಅವೊಂದು ಕನೆಕ್ಟ್ ಆಗುತ್ತೆ ಎಲ್ಲ ನೀವು ಹೇಳಿದ್ದಲ್ಲ ಥ್ಯಾಂಕ್ ಯು ಸೋ ಮಚ್ ಶ್ರುತಿ ಅಮ್ಮ ಅವರು ಇಲ್ಲಿಲ್ಲ ಬಟ್ ನೆಕ್ಸ್ಟ್ ಪ್ರೆಸ್ ಮೀಟರ್ ಸಿಗ್ತಾರೆ ಶ್ರುತಿ ಅಮ್ಮ ಡನ್ ಅ ವಂಡರ್ಫುಲ್ ಅವರ ಒಂದು ಕ್ಯಾರೆಕ್ಟರ್ ಎರಡು ಶೇಡಲ್ಲಿ ಬರುತ್ತೆ ಆಸ್ ಸುದ್ದಿ ಅವರು ಎರಡು ಶೇಡಲ್ಲಿ ಬರುತ್ತೆ ಆ್ಯಂಡ್ ನನ್ನ ಪಾತ್ರ ಒಬ್ಬ ಒಬ್ಬೋಷನ್ ಅಂದ್ರೆ ಮುರುಘರ್ ತರ ಇರೋನು ಮನುಷ್ಯನಾಗಿ ಪರಿವರ್ತನೆ ಆಗಿ ಅಲ್ಲಿಂದ ಒಬ್ಬ ರಾಕ್ಷಸನ ಆಗ್ತಾರೆ ಅದಕ್ಕೆ ಎಲ್ಲಾ ಕಾರಣಗಳು ಎಲ್ಲಾ ಸಿನಿಮಾರುತ್ತೆ ಆ ಎಲ್ಲ ಒಂದ್ ಕಡೆ ಸಾವಿರದ ಒಂಬೈನೂರ ಎಂಬತ್ ನಾಲ್ಕರಲ್ಲಿ ನಮ್ಮ ತಂದೆಯವರ ಸಿನಿಮಾ ಜಿದ್ದು ಬರುತ್ತೆ ಸುಮಾರು ಜನ ಅಂದ್ರೆ ಸೀನಿಯರ್ ನಮ್ಮ ಅಣ್ಣ ಎಲ್ಲ ನೋಡಿರ್ತಾರೆ ಆ ಸೊ ಸುಮಾರು ಜನ ನೋಡಿರ್ತೀರ ಅನ್ಸುತ್ತೆ ಆ ಸಿನಿಮಾ ಜಿದ್ದು ಅಲ್ಲಿ ಒಂದು ಒಬ್ಬ ಮನುಷ್ಯ ಒಬ್ಬ ಕಾಮನ್ ಮ್ಯಾನ್ ಒಬ್ಬ ಒಬ್ಬ ನಾರ್ಮಲ್ ಆಗಿರೋ ಪರ್ಸನ್ ಒಂದಿಷ್ಟು ಎಮೋಷನಲ್ ಆಗಿ ಕನ್ವರ್ಟ್ ಆಗಿ ಅವನು ಆಗ್ತಿರೋಂತ ಒಂದು ಅನ್ಯಾಯ ಎಲ್ಲ ಪ್ರಪಂಚದಲ್ಲಿ ಒಂದಿಷ್ಟು ಅವ್ನು ಆಗ್ತಿರೋ ಅನ್ಯಾಯ ಅಷ್ಟು ಅವನೇನಾಗ್ತಾರೆ ಅಂದ್ರೆ ಹೋಗ್ತಾ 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 ಮೃಗನಾಗಿ ಕನ್ವರ್ಟ್ ಆಗಿ ಆಮೇಲೆ ಅವ್ರನ್ನ ತೆಗೆದು ಎಲ್ಲ ಹಾಕಿ ಒಂದು ಹುಲಿ ತರದ ವರ್ತನೆಗಳೆಲ್ಲ ಮಾಡ್ತಿರ್ತಾರೆ ಸೊ ಅಲ್ಲಿ ನನಗೆ ಅದು ತುಂಬಾ ಇಂಪ್ರೆಸ್ ಅಂದ್ರೆ ಒಂದು ತುಂಬಾ ಚಿಕ್ಕವನು ಸಣ್ಣ ಅದಾದ್ಮೇಲೆ ಕ್ಯಾಸೆಟ್ ಅಲ್ಲಿ ನೋಡಿದ್ದೆ ಆ ಸಿನಿಮಾ ಆಗಲಿ ಅವೆಲ್ಲ ಬಂದು ನಮಗೆ ಎಲ್ಲ ಒಂದ್ ಕಡೆ ಯೂಸ್ ಮಾಡ್ಕೋಬೇಕು ಇದ್ದಾರೆ ಅಂತ ಅಲ್ಲಿ ನಮಗೆ ಎಕ್ಸಾಕ್ಟ್ ಆಗಿ ಈ ಸಿನಿಮಾ ಬಂದಾಗ ಇಲ್ಲಿ ಮೃಗ ಅದಾದ್ಮೇಲೆ ಮನುಷ್ಯ ಅದಾದ್ಮೇಲೆ ಒಂದು ರಾಕ್ಷಸ ಅಂತ ಈ ಮೃಗ ಅಂಡ್ ರಾಕ್ಷಸ ಎರಡು ನಮ್ಮ ತಂದೆ ಅವರು ಒಂದು ಸಿನಿಮಾ ಇಂದ ತಗೊಂಡೆ ನಾನು ಅದು ನನಗೆ ತುಂಬಾನೇ ವರ್ಕೌಟ್ ಆಗಿದೆ ಆಕ್ಚುಲಿ ಆ ಲಾಸ್ಟ್ ಒಂದು ಇದು ಅಂಡ್ ವಿಕ್ರಮ್ ಮಾಸ್ಟರ್ ಮಧ್ಯ ಮಾಸ್ಟರ್ ಪುಷ್ಪಾಗಳು ಮಾಡಿರುವ ಎಲ್ಲೋ ರೋಪ್ಷಾರ್ಟ್ ಅಂದ್ರೆ ಎಕ್ಸ್ಟ್ರಾ ಯಾವ ಕೈ ಮಾಡೋದಾಗಲಿ ಯಾವುದೋ ಮಾಡಿದ್ರೆ ಒಂದಿಷ್ಟು ಅಂದ್ರೆ ಸಬ್ಜೆಕ್ಟ್ ಬಿಟ್ಟು ಎಲ್ಲೂ ಹೋಗದೆ ಹೊರಗಡೆ ಹೋಗದೆ ಒಂದು ಸಬ್ಜೆಕ್ಟ್ ನಾವು ಮಾಡಿದೀವಿ ಟೀಮ್ ಬಿಟ್ಟು ಹೊರಗಡೆ ಒಂದ್ ವಿಷ ತರುಣ್ ಹೇಳಬೇಕು ಅವರು ಒಂದಿಷ್ಟು ಫೀಡ್ಬ್ಯಾಕ್ ಹೇಳ್ಕೊಟ್ರು ನನಗೆ ನನಗೆ ಅವ್ರು ಹೇಳಿದ್ದು ಒಂದು ನನಗೆ ತುಂಬಾ ಮೈಂಡ್ ಇದೆ ಅಂದ್ರೆ ಫಸ್ಟ್ ಆಫೇ ಆಕ್ಟರ್ ಸೆಕೆಂಡ್ ಹಾಫೇ ಇನ್ನೊಂದು ಪರ್ಫಾರ್ಮ್ ಮಾಡಿದ್ರೆ ಅಂದ್ರೆ ಫಸ್ಟ್ ಆಫ್ ನನಗೆ ಇಡೀ ಸಿನಿಮಾದಲ್ಲಿ ಆಲ್ಮೋಸ್ಟ್ ಏನೋ ಒಂದ್ ಮೂರು ನಿಮಿಷ ಇರುತ್ತೆ ಅವ್ರು ಎಲ್ಲ ಒಂದ್ಕಡೆ ಇಂಟ್ರಲ್ ಪಾಯಿಂಟ್ ಡೈಲಾಗ್ ಇರ್ತದೆ ಎಲ್ಲರೂ ತೋರು ನಾವೆಲ್ಲ ಯೋಚನೆ ಮಾಡ್ತೀವಿ ಮಾಡ್ತಿಲ್ಲ ಅಲ್ಲಿ ಇರ್ಬೇಕಾದ್ರೆ ಡೈಲಾಗ್ ಅಂದ್ರೆ ಮಾದ ಯಾವ ಕ್ಯಾರೆಕ್ಟರ್ ಮಾತಾಡದೆ ಕಳ್ಕೊಂತಿದ್ದಾನೆ ಎಷ್ಟು ಕಡಿಮೆ ಮಾತಾಡ್ತಾನೋ ಅಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅವನ್ ಸೀರಿಯಲ್ ಅಂತ ಹೇಳಿ ಆದಷ್ಟು ನಾನು ಅಲ್ಲಿ ತೋರಿಸಿದೀನಿ ಶ್ರುತಿಯಮ್ಮ ಎದುರುಗಡೆ ಒಂದಿಷ್ಟು ಡೈಲಾಗ್ ಮಾತಾಡ ಸೊನಾಲ್ ಅವರು ಒಂದಿಷ್ಟು ಮಾತಾಡುವಾಗ ಶ್ರುತಿಯಮ್ಮನ ಹೇಳ್ತಿರ್ತಾರೆ ಪುಟ ಯೂಲಿ ನಾವು ಆಪೋಸಿಟ್ ಅಲ್ಲಿ ಏನಾದ್ರು ಮಾತಾಡಿ ನೀವು ಅದನ್ನ ಕನ್ವೆ ಮಾಡೋದ್ ಡೈಲಾಗ್ ಅಲ್ಲಿ ಹೇಳಿದ್ರೆ ತುಂಬಾ ಈಸಿ ಇರುತ್ತೆ ಬಟ್ ಇಷ್ಟರಲ್ಲೇ ಆ ಇಷ್ಟೇ ಮಾಡಿ ತುಂಬಾ ಇಷ್ಟ ಆಯ್ತು ಅಂಡ್ ಸೊನಾಲ್ ಅವ್ರಿಗೂ ಒಂದು ಈ ಸಿನಿಮಾ ನೋಡಿದಾಗ ನೀವು ಹೇಳಿದ್ರಿ ಒಂದು ಟಿ ಹೇಳಿದ್ರು ನಾನು ಹೇಳಿ ನನಗೆ ಆ ಶಾರ್ಟ್ ಹೇಳಿದ್ರು ನನಗೆ ಎದುರುಗಡೆ ಆಕ್ಟರ್ ಇದ್ದು ಪರ್ಫಾರ್ಮ್ ಮಾಡಿದಾಗ ಅದು ಬೇರೆ ತರಹದ ಇರುತ್ತೆ ಒಂದು ಕನ್ನಡಿ ಮುಂದೆ ನಿಂತ್ಕೊಂಡು ಒಬ್ಬನೇ ನೀನು ಆ ಒಂದು ಎಲ್ಲಾನು ಮೈಂಡ್ ತಗೊಂಡು ಅಲ್ಲಿ ಬಂದು ಅದನ್ನ ಎಕ್ಸ್ಪ್ರೆಸ್ ಮಾಡೋದು ತುಂಬಾ ಕಷ್ಟ ಆಯ್ತು ತುಂಬಾ ಚೆನ್ನಾಗಿ ಮಾಡಿದೆ ಅಂತ ಹೇಳಿದ್ರು ಅಂಡ್ ಐ ಥ್ಯಾಂಕ್ ಮಹಾಲಕ್ಷ್ಮಿ ಮ್ಯಾಮ್ ಅವ್ರೊಂದು ಗೆಸ್ಟ್ ಅಪಿಯರೆನ್ಸ್ ಒಂದು ಕ್ಯಾರೆಕ್ಟರ್ ಮಾಡಿದ್ದಾರೆ ಅಂಡ್ ಈ ಚಿತ್ರ ತಂಡ್ ಐ ಹ್ಯಾವ್ ಟು ಥ್ಯಾಂಕ್ ನಮ್ಮ ಕಿರಣ್ ಎವ್ರಿ ಸ್ಟೇಜ್ ಅಲ್ಲಿ ನಾನು ನಾನು ಒಂದು ಹೇಳೋಕೆ ಹೇಳಕ್ಕೆ ಇಷ್ಟಪಡ್ತೀನಿ ಕಿರಣ್ ಥ್ಯಾಂಕ್ ಯು ಸೋ ಮಚ್ ಕಿರಣ್ ಅಂಡ್ ಒಂಥರ ಅವ್ರಿಗೆ ಇನ್ನೊಂದು ಹೆಸರು ಕೊಡ್ತೀನಿ ಅದು ತಪ್ಪು ಅರ್ಥ ಅಲ್ಲ ಅದು ಬೇನ್ ನಂತರ ಬೇರೆ ಆಡೋಂಥರ ನೀವು ಯಾರನ್ನ ತಪ್ಪಾಗ್ತಾ ತಗೋಬೇಡ ಅಂದ್ರೆ ಈ ಕೆಲ್ಸ ಹೇಳ್ಬಿಟ್ರೆ ಸಾಕು ಅವ್ರು ಹೆಂಗಲ್ಲೇ ಕೂತ್ಕೊಂಡ್ಬಿಟ್ಟಿರ್ತಾರೆ ಕೆಲಸ ಆಗೋವರು ಇಲ್ಲ ಹೇಗೆ ಹೇಗಿದಾರೆ ಅಂತ ಹೇಳಿ ಅಂಡ್ ಐ ಟ್ಯಾಂಕ್ ರಾಹುಲ್ ಡಿ ಟಿ ಎಸ್ ಅದು ಬೇರೆ ತರದ್ದೆ ಒಂದು ಸೌಂಡ್ ಡಿಸೈನಿಂಗ್ ಎಲ್ಲ ಮಾಡ್ಕೊಟ್ಟಿದ್ದಾರೆ ಇದು ಫಸ್ಟ್ ಟೈಮ್ ಅಂದ್ರೆ ನಿಮ್ಮತ್ರ ಒಂದು ಸಿನಿಮಾ ಮಾತಾಡ್ಬೇಕಾದ್ರೆ ಯಾಕಂದ್ರೆ ನಿಮ್ಮ ಮಾತಾಡೋದ್ ಬಗ್ಗೆ ಎಲ್ಲೂ ಮಾತಾಡಿಲ್ಲ ನಾನು ಇಸ್ ಫಸ್ಟ್ ಪ್ರೆಟ್ಸ್ ಮೀಟ್ ಈಗ ಆಗ್ಲೇ ಒಂದಿಷ್ಟು ಟೀಸರ್ ಮೇಕಿಂಗ್ ಒಂದು ಸಾಂಗ್ ಬಂದಿದೆ ಮಾತಪ್ಪನ ಸಾಂಗ್ ಹಾಡಿದ್ದಾರೆ ಇನ್ನೊಂದು ಸಾಂಗ್ ಇದೆ ಅದೊಂದು ವಂಡರ್ಫುಲ್ ಸಾಂಗ್ ಅದನ್ನು ನೆಕ್ಸ್ಟ್ ಬರ್ತಿದೆ ಟ್ರೇಲರ್ ಲಾಂಚ್ ಮಾಡೋ ಎಲ್ಲ ಮಾಡ್ಕೊಂಡಿದ್ದೀವಿ ಟ್ರೇಲರ್ ಮಾಡ್ಕೊಂಡಿದೀವಿ ಒಂದಿಷ್ಟು ಬೇರೆ ಕಂಟೆಂಟ್ ಗಳೆಲ್ಲ ಬಿಡೋಕೆ ಮಾಡ್ಕೊಂಡಿದ್ದೀವಿ ಮಾಡ್ಕೊಂಡಿದೀವಿ ಇದು ನನ್ನ ಸಿನಿ ಜರ್ನಿಯಲ್ಲಿ ಬೇರೆ ತರಹದ ಒಂದು ಸಿನಿಮಾ ಆಗುತ್ತೆ ಖಂಡಿತ ಇಮೋಷನಲ್ ಅಂಡ್ ಪ್ರತಿ ಸಲಿದ್ವಿ ನಮ್ಮ ಕರ ನಮ್ಮ ತಂದೆಯವರ ಕರುಣೆಯ ಕೂಗು ಸಿನಿಮಾ ಎಷ್ಟು ಇಮೋಷನಲ್ ಆಗಿ ನೀವು ಹೇಳಿದ್ರಿ ಎಷ್ಟು ಇಮೋಷನಲ್ ಆಗಿತ್ತು ಅಂತ ಇಮೋಷನ್ ನಗು ಆಗ್ಲಿ ಅಥವಾ ಯಾವುದೇ ಕಾರಣಗಳು ಬೇರೆ ಇರುತ್ತೆ ರೀಸನ್ಸ್ ಆಗಲಿ ಸೊ ಕರುಣೆ ಕೂಗು ರೀಸನ್ ಬೇರೆ ಇತ್ತು ಬಟ್ ಆ ಇಮೋಷನ್ ಒಂದೇ ತರ ಇತ್ತು ಈ ಸಿನಿಮಾನು ಒಂದಿಷ್ಟು ಇಮೋಷನಲ್ ಆಗಿ ಕನೆಕ್ಟ್ ಆಗುತ್ತೆ ಅದಕ್ಕೆ ಕಾರಣಗಳು ಬೇರೆ ಬೇರೆ ಇರುತ್ತೆ ಖಂಡಿತ ಒಂದು ಈ ಸಿನಿಮಾ ಮನಸ್ಸಿಗೆ ತುಂಬಾ ಹತ್ತಿರ ಆಗುತ್ತೆ ಅಂತ ನಾನು ಭಾವಿಸ್ತಾ ಇದ್ದೀನಿ ಹೌದು ಸರ್ ಅಂದ್ರೆ ಚೈಡ್ ಎಪಿಸೋಡ್ ಅಲ್ಲಿ ಒಂದು ಒಂದಿಷ್ಟು ಟ್ರಾಮಾ ನಡುತ್ತೆ ಆ ಚೈಡ್ ಎಪಿಸೋಡ್ ನಿಂದ ಬರ್ತಿರ್ತೀವಿ ಆ ಒಂದು ಟ್ರಾಮಾ ಏನಾಗುತ್ತೆ ಅಂದ್ರೆ ಅವನಿಗೆ ಮಾತು ಮರತ್ಬನ್ ಅವ್ನು ಬೆಳಿಬೇಕಾದ್ರೆ ಮಗುವಿನ ಬೆಳಿಬೇಕಾದ್ರೆ ಒಂದು ಒಂದು ಯಾವ್ದೇ ಎಮೋಷನ್ಸ್ ಇಂದ ಬೆಳೆಬಿಟ್ಟಿರ್ತಾನೆ ಅವನು ಗೊತ್ತಾಗಲ್ಲ ಈ ಪ್ರಪಂಚ ತುಂಬಾ ಆ ಪ್ರಪಂಚ ಆಗಿದ್ದಾಗ ಅವನಿಗೆ ಅವನು ಮಾತಾಡಲ್ಲ ಅವನ್ ಏನು ಬರಲ್ಲ ಅವನು ಒಂಥರ ಒಟ್ಟಿರ್ತರ ಇರ್ತಾನೆ ಬಟ್ ಅಲ್ಲಿಂದ ಒಂದಿಷ್ಟು ಚೇಂಜಸ್ ಪಾರ್ವತಿಯವರ ಪಾರ್ವತಿ ಅವರು ನಮ್ಗೆ ಯಾವ್ದೋ ಒಂದು ರೀಸನ್ಗೋಸ್ ಮಾದೇವನ ಬರ್ತಾರೆ ಮಾದೇವ ಯಾವುದೋ ಒಂದು ರೀಸನ್ ಹೋಗ್ತಾರೆ ಪಾರ್ವತಿ ಅವ್ರ ಹಿಂದೆ ಹೋಗಿರ್ತಾರೆ ಸೊ ಒಂದಿಷ್ಟು ಚೇಂಜಸ್ ಆಗ್ತಾ ಹೋಗುತ್ತೆ ಆ ಕ್ಯಾರೆಕ್ಟರ್ ಅಲ್ಲಿ ಆ ಚೇಂಜಸ್ ನ ನಾನು ಅಂಡ್ ಇನ್ನೊಂದು ವಿಷಯ ಹೇಳಕ್ ಇಷ್ಟಪಡ್ತೀನಿ ಫಸ್ಟ್ ಟೈಮ್ ಒಂದ್ಸಲ ಐ ಬ್ಲಿಂಕ್ ಮಾಡ್ತೇನೆ ಕಣ್ಣು ಕಣ್ಣು ಅವ್ನಿಗೆ ಬ್ಲಿಂಕ್ ಮಾಡೋದು ಗೊತ್ತಿರೋ ನಂತರ ಫೈಟ್ ಮಾಡೋದು ಹಿಂಗೆ ನೋಡ್ತಿರ್ತೇನೆ ನೀವು ನೋಡಿರ್ಬೋದು ಒಂದು ಕೆಲವು ಇದರಲ್ಲಿ ಫಸ್ಟ್ ಟೈಮ್ ನಗ್ತಾನೆ ನಗು ಅನ್ನೋದನ್ನ ಪಾರ್ವತಿ ಅವರು ಅವ್ರು ಬಂದ ಲೈಫ್ ಅಲ್ಲಿ ಚೇಂಜಸ್ ಆಗಿರುತ್ತೆ ಇಷ್ಟೆಲ್ಲ ಇದು ಅವನಿಗೆ ಈ ಪ್ರಪಂಚಬೇಕು ಅವನು ದೊಡ್ಡದಾಗ ಏನೋ ಒಂದು ಒಂದು ರೀಸನ್ ಆದಾಗ ಅವನು ಅಲ್ಲಿಂದ ಒಂದು ರಾಕ್ಷಸನ ರಾಕ್ಷಸ ರಾಕ್ಷಸ ಇದಾಗ್ತಾನೆ ರೂಪ ಸೊ ಎಲ್ಲಾನು ಈ ಒಂದು ಸ್ಟೇಜಸ್ ಅಲ್ಲಿ ನಾವೆಲ್ಲ ಪ್ಲಾನ್ ಮಾಡಿದ್ವಿ ಅಂದ್ರೆ ಒಂದಿಷ್ಟು ಡೈಲಾಗ್ ಕಮ್ಮಿ ಎಷ್ಟು ಇರುತ್ತೋ ಅಷ್ಟು ಚೆನ್ನಾಗಿ ಪವರ್ ಕ್ಯಾರೆಕ್ಟರ್ ಪವರ್ ಇದೆ ನನಗೂ ತುಂಬಾ ಅವಕಾಶ ಸಿಕ್ತು ಆಸ್ ಅನ್ ಆಕ್ಟರ್ ಒಬ್ಬ ನಟನಾಗಿ ನಾನಿಲ್ಲಿ ಇಮೋಟ್ ಮಾಡಕ್ಕೆ ಖಂಡಿತ ಅದರಲ್ಲಿ ನಾನು ಗೆದ್ದಿದ್ದೀನಿ ಅಂತ ನನಗೆ ಎಲ್ಲೋ ಒಂದ್ ಕಡೆ ಅನ್ಸುತ್ತೆ ಬಿಕಾಸ್ ನಾವು ನೋಡ್ತಾ ಇದ್ದಾಗ ಕನೆಕ್ಟ್ ಆಗ್ತಿದೆ ಆ ಒಂದು ಕ್ಯಾರೆಕ್ಟರ್ ಮಾದೇವನ್ ಮಾದೇವ ಫಸ್ಟ್ ಏನು ಒಂದು ಟ್ವೆಂಟಿ ಮಿನಿಟ್ಸ್ ಒಂದು ಫಿಫ್ಟೀನ್ ಟು ಏಯ್ಟೀನ್ ಟ್ವೆಂಟಿ ಮಿನಿಟ್ಸ್ ನಿಮ್ಗೆ ಅದು ಒಂದು ಆ ಫೀಲ್ ಕೊಡ್ತಾನೆ ಅಪ್ಪ ಏನು ಇಂಜಾನೆ ಮೃಗ ತರ ಇದ್ದಾನೆ ಅಂತ ಹೋಗ್ತಾ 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 ಆ ಮಾದೇವನ್ ಜೊತೆ ನೀವು ಟ್ರಾವೆಲ್ ಮಾಡಕ್ ಸ್ಟಾರ್ಟ್ ಮಾಡ್ತೀರಾ ಎಲ್ಲೋ ಒಂದ್ ಕಡೆ ಅವ್ನ ನಗ್ತಾಗ ನಾವು ನಗೋದು ಅವನೆಲ್ಲೋ ಒಂಥರ ಪಾರ್ವತಿ ಕೆನೆ ಒಂದು ನಾರ್ಮಲ್ ಆಗಿ ಬೀಳ್ದಾಗ ಅಂಡ್ ನಮಗೂ ಒಂದು ಸ್ಮೈಲ್ ಬರುತ್ತೆ ಸೊ ರಿಫ್ಲೆಕ್ಟ್ ಆಗ್ತಾ ಹೋಗುತ್ತೆ ಕ್ಯಾರೆಕ್ಟರ್ ಇಲ್ಲವರೆಗೂ ನನ್ನ ಕ್ರಿಯರಲ್ಲಾಗಲಿ ಒಂದೇ ಒಂದಿಷ್ಟು ಈ ಥರದ್ದು ಸಿನಿಮಾಗಳು ಬಂದಿಲ್ಲ ನಾನು ಮಾಡಿಲ್ಲ ಖಂಡಿತ ಇದೊಂದು ಎಮೋಷನಲ್ ಫ್ಯಾಮಿಲಿ ಡ್ರಾಮಾ ಸಿನಿಮಾ ಆಗುತ್ತೆ ಅಂತ ನಾನು ನಂಬಿದ್ದೀನಿ ಸರ್ ಸರ್ ಅದು ಬ್ಲಡ್ ಅಲ್ಲಿ ಬಂದಿರೋದು ಸರ್ ನಮ್ಮ ಅಪ್ಪನಿಂದ ಬಂದಿರೋದು ಅದು ಒಬ್ಬ ಅಂದ್ರೆ ಅವಕಾಶಗಳು ಸಿಗ್ಬೇಕು ನಾನು ನೀವು ಈ ಸಿನಿಮಾ ಅಂತಲ್ಲ ಸರ್ ಫಸ್ಟ್ ಸಿನಿಮಾ ಅಂದ್ರೆ ನಾವು ಹಿಂಗೆ ಕೆಲಸ ಮಾಡ್ಕೊಂಡಿದ್ದೀನಿ ಇಷ್ಟು ಟೆಕ್ನಿಕಲ್ ಬಿಕಾಸ್ ಬೇಸಿಕಲಿ ನಾನು ಎಡಿಟಿಂಗ್ ಅಂತ ಕಲ್ತಿದ್ದು ನಾನು ಇಲ್ಲಲ್ಲ ನಾಟ್ ಹ್ಯಾಬಿಟ್ ಸೀಟ್ ಬೇಕು ಅಂತ ನಾನು ಕಲ್ತಿದ್ದು ಒಂದಿಷ್ಟು ನಮ್ಮ ತಂದೆಯವರು ಕಲ್ಸಿ ಆ ಒಂದು ಎಡಿಟ್ ಹೇಗೆ ಅನ್ನೋದು ಸೊ ಬೇಸಿಕಲಿ ಒಂದಿಷ್ಟು ಎಡಿಟಿಂಗ್ ಇಂದ ಬಂದಿರೋದ್ರಿಂದ ನನಗೆ ಎಲೆಕ್ಟ್ರಾನಿಕ್ ಬ್ಯಾಕ್ ಗ್ರೌಂಡ್ ಇದೆ

ஒன்ச்சூர்

ಎಲ್ಲೋ ಒಂದ್ ಕಡೆ ಅವನ್ ಇನ್ಪುಟ್ಸ್ ಇರುತ್ತಲ್ಲ ಈ ತರ ಇದ್ರೆ ಚೆನ್ನಾಗಿರುತ್ತೆ ಆಲ್ಟರ್ನೇಟಿವ್ ಕಾಣಿಸಿದ್ರೆ ಚೆನ್ನಾಗಿರುತ್ತೆ ಅಂಡ್ ಕ್ಯಾರೆಕ್ಟರ್ ರೈಟ್ ಫ್ರಮ್ ಬಿಗಿನಿಂಗ್ ಅಂತ ಒಂದು ಟೋಟ್ ಬ್ರೌನ್ ಮಾಡಿಕೊಂಡು ಲೆನ್ಸ್ ಆಗಲಿ ಅವನ ಕ್ಯಾರೆಕ್ಟರ್ ಆ ತರ ಇರ್ಲಿ ಅಂತ ಒಂದು ಡಿಸೈನ್ ಅಲ್ಲ ನಮ್ಮ ಡೈರೆಕ್ಟರ್ ಅಂಡ್ ಐ ಥ್ಯಾಂಕ್ ನಮ್ಮ ಮೇಕಪ್ ಮ್ಯಾನ್ ನರಸಿಂಹ ಅವರು ಅಂಡ್ ಐ ಥ್ಯಾಂಕ್ ಮೈ ವೈಫ್ ನೇಷ್ ಫಾರ್ ದಟ್ ಸೊ ಪ್ರತಿಯೊಂದು ಅಂಡ್ ಇನ್ನೊಂದು ನಾನು ಹೇಳಲೇಬೇಕು ಅಂದ್ರೆ ಆಫ್ಟರ್ ಮಾದೇವ ನಾನು ಏನ್ ಮಾಡ್ತಿದ್ದೀನಿ ಅಂದ್ರೆ ಒಂದು ಒಂದು ನನ್ಗೆ ಆ ಪಾತ್ರ ಸೆಟ್ ಆಗಿಬಿಟ್ಟಿ ನಾನು ಈ ಪಾತ್ರ ಮಾಡ್ತಿದ್ದೀನಿ ಅಂದ್ರೆ ಐ ಆ ಒಂದು ಇನ್ವಾಲ್ವ್ ಆಗಿ ಆ ಮಾದೇವನಾಗೆ ನಾನು ಬಂದು ಬಿಟ್ಟಿದೆ ಆಲ್ಮೋಸ್ಟ್ ಒಂದು ತ್ರೀ ಮಂತ್ ಹೊರಗಡೆ ಬರ್ಬೇಕು ಅಂದ್ರೆ ಒಂದು ತ್ರೀ ಮಂತ್ಸ್ ಆಗಿತ್ತು ಅಷ್ಟನ್ನೆಲ್ಲ ತಡ್ಕೊಂಡಿದ್ದು ನನ್ನ ವೈಫ್ ನಿಶಾ ಅವ್ರು ಇವಾಗ ನಾನು ಮಾತಾಡ್ತಾ ಇರ್ಲಿಲ್ಲ ನಾನು ಮನೆಯಿಂದ ಹೊರಡ್ಬೇಕಾದ್ರೆ ಮಹಾದೇವನಾಗೆ ಹೋಗ್ತಿದ್ದೆ ಮಾದೇವನಾಗೆ ಬರ್ತಿದ್ದೆ ಒಬ್ಬ ಪ್ರೊಡ್ಯೂಸರ್ ನನಗೆ ಎಷ್ಟು ಆಗುತ್ತೋ ಅದನ್ನ ಲೇನ್ಸ್ ಹಾಕಿದ್ದೆ ಫೈಟ್ ಆದದಲ್ಲ ನನಗೆ ಬ್ಲಿಂಕ್ ಮಾಡಬಹುದು ಅನ್ನೋದು ಮನೇಲೂ ಒಂದೊಂದಲ್ಲ ಇಂಗೇಲ್ಲ ನೋಡಿದೆನಿನ ಅವರನ್ನ ಬಟ್ ಅದನ್ನೆಲ್ಲ ತಡ್ಕೊಂಡು ಎಷ್ಟು ಸಲ ಹೇಳಿರ್ತಾರೆ ಮಾಧೇವಾ ಅಲ್ಲ ನಿನ್ನ ಬಾಗಿ ನಿಮ್ಮ ಪರಿಂತವ ಹೊರಗಡೆ ಬಾ ಕ್ಯಾರೆಕ್ಟರ್ ಅಂತ ಅದನ್ನೆಲ್ಲ ತಡ್ಕೊಂಡು ಶೀಯಾ ಘಾತೋnek ವೆರಿ ಹೆಲ್ಪ್ಫುಲ್ ನನಗೆ ಕೆಲವು ಟೈಮಲ್ಲಿ ಅವರು ಫೀಡ್ಬ್ಯಾಕ್ ಕೊಟ್ಟಿರ್ತಾರೆ ನನಗೆ ಯಾವುದೋ ಒಂದು YouTube ಅಥವಾ ನಮ್ಮ ಟೀಮಲ್ಲಿ ಒಂದಿಷ್ಟು ಗ್ರೂಪ್ ಗಳು ಮಾಡ್ಕೊಂಡ್ಬಿಟ್ಟಿರ್ತೀವಿ ಸೊ ಎಲ್ಲ ಗ್ರೂಪ್ ಅಲ್ಲಿ ನಾವು ಏನಾದ್ರು ಕರೆಕ್ಷನ್ಸ್ ಇತ್ತು ಅಂದ್ರೆ ಅದನ್ನ ಇವ್ರು ತೋರಿಸಿರ್ತೀವಿ ಅವ್ರು ಒಂದು ಸಣ್ಣ ಪುಟ್ಟ ಕರೆಕ್ಷನ್ಸ್ ಹೇಳಿರ್ತಾರೆ ಸೊ ಎಲ್ಲ ಒಂದು ಟೀಮ್ ಆಗಿ ಕೆಲಸ ಮಾಡ್ತೀವಿ ಸರ್ ಸರ್ ಖಂಡಿತ ಆಕ್ಷನ್ ಅಂತ ಕೊರತೆ ಇರಲ್ಲ ಆಕ್ಷನ್ ಹಂಡ್ರೆಡ್ ಪರ್ಸೆಂಟ್ ಬರ್ತಿರೋ ಆಕ್ಷನ್ ಇದೆ ಆ ಆಕ್ಷನ್ ಮಾಡ್ತಿದ್ದೀನಿ ಅಂತ ಹೇಳಿ ನಾಲ್ಕ್ ನಾಲ್ಕು ನಿಮಿಷ ಮೂರ್ ಮೂರು ನಿಮಿಷ ಮಾಡಿಲ್ಲ ಎಲ್ಲ ಎರಡು ನಿಮಿಷ ಒಂದೂವರೆ ನಿಮಿಷ ಎರಡು ನಿಮಿಷ ಅಷ್ಟೇ ಮಾಡಿರೋದು ಅಂದ್ರೆ ಫೈಟ್ ಅಷ್ಟೇ ಈ ಸಿನಿಮಾ ಮಾದೇವ ಮಾದೇವನಾಗೆ ಫೈಟ್ ಮಾಡಿರೋದು ವಿನೋದ್ ಪ್ರಭಾಕರ್ ಅಂತೂ ಫೈಟ್ ಮಾಡಿಲ್ಲ ಅಲ್ಲಿ ಸೊ ಮಾದೇವನಾಗಿ ಬಂದಿರೋದು ಅಂಡ್ ಸಾಂಗ್ಸ್ ಅಷ್ಟೇ ಬಹಳ ಕಡೆ ಪ್ರತಿಭೆನವರಾಗ್ಲಿ ನಮ್ಮ ಡೈರೆಕ್ಟರ್ ಅವರಾಗ್ಲಿ ಒಂದಿಷ್ಟು ಸಾಂಗ್ ಅಲ್ಲಿ ಕನ್ವೆ ಮಾಡ್ತಿದ್ದೀವಿ ಕೆಲವು ಡೈಲಾಗ್ಸ್ ಅಲ್ಲಿ ಕನ್ವೆ ಮಾಡೋದಕ್ಕಿಂತ ಸಾಂಗ್ ಅಲ್ಲಿ ಕನ್ವೆ ಮಾಡಿದ್ವಿ ಸಾರಿ ಸಾರಿ ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಮಚ್ ನನ್ನ ಆತ್ಮೀಯ ಗೆಳೆಯ ನಮ್ಮ ಶ್ರೀನಗರ ಪಿಟ್ಟಿ ಅವ್ರನ್ನ ನನ್ನ ಥ್ಯಾಂಕ್ಸ್ ಹೇಳಕ್ ಇಷ್ಟಪಡ್ಬೇಕು ಬಿಕಾಸ್ ಫಸ್ಟ್ ಅಂದ್ರೆ ಒಬ್ಬ ಹೀರೋ ಈ ಕಡೆ ಸಂಜೀವ್ ಅಜಿತ್ ಅವ್ರದ್ದು ಬರ್ತಿದೆ ಆಸ್ ಅ ಹೀರೋ ಬರ್ತಿದೆ ಬಟ್ ಇಲ್ಲಿ ನೆಗೆಟಿವ್ ಕ್ಯಾರೆಕ್ಟರ್ ಮಾಡಿದ್ದಾರೆ ಬಹಳ ಒಂದು ಅದ್ಭುತವಾಗಿ ಮಾಡಿದ್ದಾರೆ ಅಂಡ್ ಇಸ್ ವಾಯ್ಸ್ ಅಮೇಝಿಂಗ್ ವಾಯ್ಸ್ ತುಂಬಾ ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ ಅಂಡ್ ಅವ್ರ ಕ್ಯಾರೆಕ್ಟರ್ ಆಗಲಿ ಅಂಡ್ ಸುಮಂತ್ ಅವ್ರಿಗೂ ಥ್ಯಾಂಕ್ಸ್ ಹೇಳಕ್ ಹೇಳಕ್ ಇಷ್ಟಪಡ್ಬೇಕು ಒಬ್ಬ ನಮ್ಮ ಇಂಡಸ್ಟ್ರಿಗೆ ಒಳ್ಳೆ ಕಾಮಿಡಿಯನ್ ಆಗ್ತಾರೆ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅಂದ್ರೆ ಲೈವ್ ಆಗಿ ಕಾಮಿಡಿ ಮಾಡಬೇಕು ಅಂತ ಮಾಡಿಲ್ಲ ನಿಮ್ಮ ಪ್ರೆಸೆನ್ಸೇ ಅದು ಒಂದು ಕಾಮಿಕಲ್ ಆಗಿದೆ ದಯವಿಟ್ಟು ಯೂಸ್ ಮಾಡ್ಕೊಳ್ಳಿ ಅಂಡ್ ಸಿನಿಮಾದಲ್ಲಿ ಅಚ್ಯುತ್ ಸರ್ ಅವರು ಇದ್ದಾರೆ ಅಚ್ಯುತ್ ಕುಮಾರ್ ಅವರು ಅವರು ಒಂದು ಬ್ಯೂಟಿಫುಲ್ ಕ್ಯಾರೆಕ್ಟರ್ ಮಾಡಿದ್ದಾರೆ ಅಂಡ್ ಅಫ್ಕೋರ್ಸ್ ನಕ್ಷತ್ರ ನವೀನ್ ರೆಡ್ಡಿ ಸರ್ ಅವರ ಮಗಳು ನಕ್ಷತ್ರ ಅವರೊಂದು ಶೇಖರ್ ಕ್ಯಾರಿ ಬ್ಯೂಟಿಫುಲ್ ಅದು ಯಾರು ಅಂತ ನನಗೆ ಹೇಳಲ್ಲ ಸರ್ ತುಂಬಾ

ಕೆಲವು ತುಂಬಾ ಕಷ್ಟ ಾಗ ಅವರು ಬಂದು ನಿಂತಿರ್ತಾರೆ ಏನಿಲ್ಲ ಯಾರೋ ಒಂದು ಹಳ್ಳಿಯಲ್ಲಿ ಶೂಟ್ ಮಾಡ್ತಿದ್ವಿ ಕೊಟ್ಟರು ಇದು ಹಸು ಕೊಟ್ಟಿಗೆ ಅಲ್ಲಿ ಎರಡು ಬಟ್ಟೆ ಒಂದ್ ಹಾಕ್ತಾರಲ್ಲ ದಾರ ಕಂಬಿ ಇತ್ತು ಎರಡು ಕಂಬಿ ಇಟ್ಕೊಂಡು ನಿತೊಂಬಿದೆ ಎಲ್ಲ ಬ್ಲಾಕ್ಲಾತ್ ಆಗಿ ಫುಲ್ ಒಂಥರ ಪೇಂಟ್ ಮಾಡ್ರು ಏರ್ ಬ್ರಷ್ ವೈಟ್ ಕಲರ್ ಬ್ಲೂ ಆಮೇಲೆ ಏರ್ ಬ್ರಷ್ ಎಲ್ಲ ಕೊಟ್ಟು ಜಸ್ಟ್ ಅಂದ್ರೆ ಆಗಬೇಕು ಅಂತ ಹೇಳಿ ಅದು ಒಂದು ಒಂದು ಇನ್ನೊಂದು ಅಪ್ ಸೊ ಟೋಟಲ್ ಈ ಸಿನಿಮಾದಲ್ಲಿ ಮಾಲೇವ್ ಒಂದು ನಾಲ್ಕು ಗೇಟಪ್ ಆಗುತ್ತೆ ನಾಲ್ಕು ಗೇಟಪ್ ಇರುತ್ತೆ ಅಂಡ್ ಎಷ್ಟು ಈ ಒಂದು ಸಿನಿಮಾದಲ್ಲಿ ಮಾಲೇವ ಒಂದು ಪಾತ್ರ ಪಾರ್ವತಿ ಒಂದು ಪಾತ್ರ ಸುಧೀವರ ಒಂದು ಪಾತ್ರ ಕಮಲಾಕ್ಷಿ ಅವರು ಒಂದು ಅಂದ್ರೆ ಶ್ರುತಿ ಅದೇ ತರ ಟ್ರೈನ್ ಒಂದು ಪ್ಲೇ ಕ್ಯಾರೆಕ್ಟರ್ ನಮ್ಮ ಸಿನಿಮಾದಲ್ಲಿ ಚಿಟ್ಟೆ ಒಂದು ಕ್ಯಾರೆಕ್ಟರ್ ಅಂಡ್ ಟ್ರೈನ್ ಚಿಟ್ಟೆ ಶಿವ ಒಂದು ಕ್ಯಾರೆಕ್ಟರ್ ಅಂದ್ರೆ ಒಂದಿಷ್ಟು ಟ್ರಾನ್ಸಿಕ್ಷನ್ಸ್ ಆಗುತ್ತೆ ಶಿವ ಬಂದಾಗ ಏನೋ ಒಂದು ಬೇರೆ ತರಹದ ಒಂದು ಬ್ರಿಡ್ಜ್ ಸೀನ್ ಇರುತ್ತೆ ಟ್ರೈನ್ ಬಂದಾಗ ಒಂದು ಇನ್ನೊಂದು ಕರಣಿ ಚಿಟ್ಟೆ ಬಂದಾಗ ಒಂದ್ ಇನ್ನೊಂದು ಸೊ ಒಂದಿಷ್ಟು ಸ್ಕ್ರೀನ್ ಪ್ಲೇ ಬರುತ್ತೆ ಸರ್ ಸರ್ ಖಂಡಿತ ಕನೆಕ್ಟ್ ಆಗುತ್ತೆ ಸರ್ ಇಮೋಷನಲ್ ಇದು ಅಳು ನಗು ಎಲ್ಲಾ ಒಂದೇ ತಂದೆ ತಾಯಿ ನಮ್ಗೆ ಎಷ್ಟೇ ನಾವು ದೊಡ್ಡೋರಾದ್ರೂ ನಮ್ಗೆ ತಂದೆ ತಾಯಿ ಆಗ್ತಾರ ಅದೇ ತರ ಸಿನಿಮಾ ಯಾವತ್ತಿದ್ರೂ ಒಳ್ಳೆ ಸಿನಿಮಾ ಖಂಡಿತ ಕನೆಕ್ಟ್ ಆಗೇ ಆಗುತ್ತೆ ಸರ್ ನಾ ಐ ಫೀಲ್ ನಮ್ಗೆ ಈ ಒಂದು ಯಾಕೆ ನಾವು ಅದನ್ನ ಆಯ್ಕೆ ಮಾಡ್ಕೊಂಡ್ವಿ ಅಂದ್ರೆ ಬಿಕಾಸ್ ನಾವ್ ಇವತ್ತಿ ಮಾಡ್ಬೋದಿತ್ತು ಬಟ್ ಅವತ್ತಿನ ಜೀರ ನೀವ್ ಮಿಸ್ ಮಾಡ್ತಿರಲ್ಲ ಸರ್ ಲಿಮಿಟ್ ಕೇಳ್ತೀನಿ ಅವತ್ತೆ ನೈನ್ ಜೀರೋ ಮಿಕ್ಸ್ ಮಾಡ್ತೀರಲ್ಲ ಮಿಕ್ಸ್ ಮಾಡಲ್ವಾ ಡೆಫಿನೆಟ್ಲಿ ಮಿಸ್ ಅಲ್ವಾ ಅದೇ ತರ ಸರ್ ಇವತ್ತು ಕಾಲಘಟ್ಟದಲ್ಲಿ ಒಂದಿಷ್ಟು ಜನ ಇದಾರೆಲ್ಲ ಯಂಗ್ಸ್ಟರ್ಸ್ ಅವರೆಲ್ಲ ಬಂದು ಹಳೆಯ ಸಿನಿಮಾಗಳು ನಾನು ಕೇಳಿದ್ದೇನೆ ಕೆಲವ್ರನ್ನೆಲ್ಲ ಅವರೆಲ್ಲ ಬಂದು ಇನ್ನು ಕುತ್ಕೊಂಡು ಇವಾಗ ಹಳೆ ಸಿನಿಮಾಗಳು ನೋಡ್ತಿದ್ದಾರೆ ಅಯ್ಯೋ ಇದು ಫೀಲ್ ಕೊಡುತ್ತೆ ನಮಗೆ ಟಚ್ ಆಗುತ್ತೆ ಈ ಸಿನಿಮಾಗಳು ಅಂತ ಹೇಳಿ ಕನೆಕ್ಟ್ ಆಗುತ್ತೆ ಅಂತ ಕನೆಕ್ಟ್ ಆಗೋದು ತುಂಬಾ ಇಂಪಾರ್ಟೆಂಟ್ ಸೊ ಯಾವತ್ತು ಯಾವ ಕಾಲಘಟ್ಟದಲ್ಲಿ ಮಾಡಿದ್ರು ಆ ಕನೆಕ್ಟ್ ಆಗ್ಬೇಕು ಅನ್ನೋದು ತುಂಬಾ ಇಂಪಾರ್ಟೆಂಟ್ ಹ್ಞೂ ಸರ್ ನನಗೂ ತುಂಬಾ ಇಷ್ಟ ಯಾಕಂದ್ರೆ ನಾವು ಆ ಇದರಲ್ಲಿ ಬೆಳೆದವರು ಬೆಳೆದವ್ರು ನಾವು ಶಿವಾಜಿನಗರ ಮಂಜ ಹಾಕೊಂಡು ಎಲ್ಲ ಆ ಒಂದು ಕನೆಕ್ಟ್ ತುಂಬಾ ಇಂಪಾರ್ಟೆಂಟ್ ನೀವು ಯಾಕೆ ನಾವು ಮಾಡಿದ್ವಿ ಆ ಟೈಮಲ್ಲಿ ಹ್ಯಾಂಗ್ ಮಾಡಿದ್ರು ಅದು ಹ್ಯಾಂಗ್ ಮಾಡಿ ಹ್ಯಾಂಗ್ ಸರ್ ಹೌದು ಸರ್ ಬೈ ಪ್ರೊಫೆಷನ್ ಮಾದೇವ ಒಬ್ಬ ಹ್ಯಾಂಡ್ ಮ್ಯಾನ್ ನೇಣಾಕಿ ಹಾಕಿ ಜೈಲಲ್ಲಿ ನೇಣಾಕಿ ಹಾಕಿ ಬದುಕುವಂತ ಒಬ್ಬ ಕ್ಯಾರೆಕ್ಟರ್ ಯಾವ್ದೋ ಇಮೋಷನ್ಸ್ ಇರಲ್ಲ ಯೂಶಲಿ ಅವ್ರಿಗೆ ನಾನು ಒಂದ್ ಎಲ್ಲ ನೋಡಿದ ಯಾವ್ದು ಇಮೋಷನ್ ಇಮೋಷನ್ ಇಲ್ಲದೆ ಇರೋದ ಒಂದು ವೃತ್ತಿ ಜೀವನಕ್ಕೆ ಅಳವಡಿಸ್ಕೊಂತಾರೆ ಆತರ ಕೆಲಸ ಕೊಡ್ತಾರೆ ಕ್ಯಾರೆಕ್ಟರ್ ಯಾವುದೋ ಒಂದು ಒಂದು ಬಲವಾದ ರೀಸನ್ ಇದೆ ಅವ್ನು ಯಾಕೆ ಈ ತರ ಆಗ್ತಾನೆ ಅನ್ನೋದು ಸಿನಿಮಾ ನೋಡೋಕೆ ಗೊತ್ತಾಗುತ್ತೆ ದಯವಿಟ್ಟು ಕೃಷ್ಣ ಮಾಡಿ ಇದೇ ಜೂನ್ ಆರನೇ ತಾರೀಕು ಕರ್ನಾಟಕ ರಾಜ್ಯಾದ್ಯಂತ ನಮ್ಮ ಸಿನಿಮಾ ಮಾದೇವ ಸಿನಿಮಾ ಬಿಡುಗಡೆ ಆಗ್ತಿದೆ ದಯವಿಟ್ಟು ನೋಡಿ ಹರಿಸಿ ಹಾರೈಸಿ ಅಂತ ಕೇಳ್ಕೊಂತೀನಿ ಯಾಕಂದ್ರೆ ಅವತ್ತಿಂದ ಇವತ್ತಿನವರೆಗೂ ನನಗೆ ನಮ್ಮ ಕರ್ನಾಟಕ ಅನ್ನ ನೀಟಾ ಬರ್ತಿದ ಬೆಂಬಲ ನೀಟ ಬರ್ತಿದಾರೆ ಈ ಒಂದು ಸಿನಿಮಾ ಒಂದು ಅದ್ಭುತವಾದ ಒಂದು ಸಿನಿಮಾ ತಾವೆಲ್ಲರೂ ನೋಡಿ ಹರಿಸಿ ಹಾರೈಸಿ ಅಂತ ಕೇಳ್ಕೊತೀನಿ ಜೈ ಕರ್ನಾಟಕ ಧನ್ಯವಾದಗಳು